ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ರೀಸೆಂಟ್ಲಿ ಆಗಿ ಒಂದು ದೊಡ್ಡ ಸ್ಕ್ಯಾಮ್ಗೆ ಒಳಗಾದೆ ಆಯ್ತಾ. ಹೇಗೆ ನಾನು ಸ್ಕ್ಯಾಮ್ಗೆ ಒಳಗಾದೆ ಅಂತ ಡೀಟೇಲ್ಸ್ ಆಗಿ ನಾನು ಈ ಬ್ಲಾಗ್ ಅಲ್ಲಿ ನಿಮ್ಗೆ ತಿಳಿಸ್ಕೊಡ್ತೇನೆ. ನಿಮ್ಗೂ ಕೂಡ ಈ ರೀತಿ ಅನುಭವ ಆಗಿರ್ಬೋದು, ಅಥವಾ ನೀವು ಕೂಡ ಈ ರೀತಿ ನನ್ನ ಹಾಗೆ ಸ್ಕ್ಯಾಮ್ಗೆ ಒಳಗಾಗಿರ್ಬೋದು, ನಿಮ್ಗೂ ಕೂಡ ಮೋಸ ಆಗಿರ್ಬೋದು. ಸೊ ನನ್ನ ಫ್ರೆಂಡ್ ಏನ್ ಮಾಡಿದ್ರು, ಅವರಿಗೆ ಶೂ ಬೇಕಿತ್ತು, ಒಂದು ಒಂದು ಒಳ್ಳೆಯ ಕ್ವಾಲಿಟಿಯ ಶೂ ನೋಡಿದ್ರು. ಅದು ನೋಡಿದವರು ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಆಯ್ತಾ. ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು 22K followers ಇರುವಂತಹ ಒಂದು ಅಕೌಂಟ್ ಇತ್ತು. ಅಕೌಂಟ್ ನ ನೇಮ್ ಬಂದ್ಬಿಟ್ಟು ಬಿಗ್ ಬೂಟ್ ಅಂತ. ಸೊ ಇದ್ರಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ, ಒಳ್ಳೊಳ್ಳೆ ಬ್ರಾಂಡೆಡ್ ಶೂ, ಒಳ್ಳೆ ಲುಕ್ ಹೊಂದಿರುವ ಶೂ ಎಲ್ಲ ಕಮ್ಮಿ ಪ್ರೈಸ್ ಗೆ ಸೇಲ್ ಮಾಡ್ತಿದ್ರು. ಸೊ ನನ್ನ ಫ್ರೆಂಡ್ ಏನ್ ಮಾಡಿದ್ರು, ನಂಗೆ ಕಾಲ್ ಮಾಡಿ ಹೇಳಿದ್ರು, ಇದೊಂದು ಶೂ ಆರ್ಡರ್ ಮಾಡು ಮಾರೆ, ಒಳ್ಳೆ ಉಂಟು. ಅದಕ್ಕೆ ನಾನು ಹೇಳಿದೆ, ನಂಬೋದ ಮಾರಿ ಈ ವೆಬ್ಸೈಟ್ ಅನ್ನೆಲ್ಲ, ಗ್ಯಾರಂಟಿ ಇಲ್ಲ ಬರ್ತದೆ ಇಲ್ವಾ ಅಂತ, ಎಂತ ಬೇಕಾದ್ರೂ ಆಗ್ಲಿ ಅಂತ ಹೇಳಿ ನೋಡು ಆರ್ಡರ್ ಮಾಡ್ತೇನೆ ಅಂತ ಹೇಳಿದೆ. ಸೊ ನಂಗೆ ಕೂಡ ನಂಬಿಕೆ ಇರ್ಲಿಲ್ಲ ಈ ವೆಬ್ಸೈಟ್ ನ ಮೇಲೆ. Maybe it will be fraud ಆಗಿರ್ಬೋದು, ಅಂದ್ರೆ ಹಣ ಒಮ್ಮೆ ಕಳಿಸಿದ ನಂತರ ಮತ್ತೆ ರಿಟರ್ನ್ ಅವರು ನಮ್ಗೆ ಕಳಿಸದೆ ಇರ್ಬೋದು. ಈ ರೀತಿಯ ಕೆಲವು ಇನ್ಸಿಡೆಂಟ್ ಎಲ್ಲ ಆಗಿದೆ ನಂಗೆ ಆಲ್ರೆಡಿ ಮುಂಚೆ ಕೂಡ. ಅದಕ್ಕಾಗಿ ನೋಡುವ ಎಂತ ಆಗ್ತದೆ ಅಂತ ನೋಡುವ ಒಂದು ವೇಳೆ. ಸೊ ನಾನು ಹೇಳಿದೆ ನನ್ನ ಫ್ರೆಂಡ್ಗೆ, ಬೇಡವಾ ಅಂತ ಮಾರೆ, ಇದನ್ನು ವೆಬ್ಸೈಟ್ ಅನ್ನು ನಂಬುವಾಗೆ ಇಲ್ಲ. ಅಂದ್ರೆ ಒಂದು ವೇಳೆ ನಾವು ಆರ್ಡರ್ ಮಾಡಿ ಮತ್ತೆ ಅವರು ರಿಟರ್ನ್ ನಮ್ಗೆ ಕಳಿಸದೆ ಇದ್ರೆ ಹೇಗಾಗ್ಬೋದು? ಸೊ ಆಮೇಲೆ ನಾನೇನ್ ಮಾಡಿದೆ, ಆ ವೆಬ್ಸೈಟ್ ಅನ್ನು ಅಂದ್ರೆ ಆ ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನು ಓಪನ್ ಮಾಡಿದೆ. ಓಪನ್ ಮಾಡಿ ನೋಡುವಾಗ ತುಂಬಾ ಬ್ರಾಂಡೆಡ್ ಶೂ ಮತ್ತೆ ಬೇರೆ ಬೇರೆ ಡಿಸೈನ್ಡ್ ಶೂ ಎಲ್ಲ ಸೇಲ್ ಮಾಡ್ತಿದ್ರು ಅವರು. ಸೊ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಹೋಗಿ ಚೆಕ್ ಮಾಡುವಾಗ ತುಂಬಾ ಪ್ರಾಡಕ್ಟ್ ಉಂಟಾಯ್ತಾ. ನೈಕ್ ಆಗಿರ್ಬೋದು, ಅಡಿಡಾಸ್, ಬೇರೆ ಬೇರೆ ಕಂಪನಿಯ ಬ್ರಾಂಡೆಡ್ ಶೂ ಅನ್ನೆಲ್ಲ ಕಮ್ಮಿ ಪ್ರೈಸ್ ಗೆ ಸೇಲ್ ಮಾಡ್ತಿದ್ರು. ನೋಡಿದೆ, 22K ತನಕ ಫಾಲೋವರ್ಸ್ ಇದ್ದಾರೆ ಈ ವೆಬ್ ಅಕೌಂಟ್ ಅಲ್ಲಿ. ಓ ಹೌದಲ್ಲ, 22K ತನಕ ಫಾಲೋವರ್ಸ್ ಇದ್ದಾರೆ, maybe it will be trusted website ಅಥವಾ ಅಕೌಂಟ್ ಆಗಿರ್ಬೋದು, ಸೇ not bad ಅಂತ ಒಮ್ಮೆ ಅನ್ಸಿತು ಹಾಗೆ. ಮತ್ತೆ ಸ್ಟೋರೀಸ್ ಎಲ್ಲ ನೋಡಿದೆ ಅವರು. ಸ್ಟೋರೀಸ್ ಎಲ್ಲ ನೋಡುವಾಗ ರೆಗ್ಯುಲರ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಹಾಕುವಂತ ಸ್ಟೋರೀಸ್ ಅನ್ನೆಲ್ಲ ಅಪ್ಲೋಡ್ ಮಾಡ್ತಿದ್ರು. ಹಾ ಓಕೆ, ಹಾಗಾದ್ರೆ ಇದು ತೊಂದ್ರೆ ಇಲ್ಲ, it will be trusted web account, ಹಾಗಾದ್ರೆ ಆರ್ಡರ್ ಮಾಡ್ಬೋದು ಇದರಿಂದ ಅಂತ ಹೇಳಿ ಹೇಳಿದೆ ಅವರಿಗೆ. ತೊಂದ್ರೆ ಇಲ್ಲ ಮಾರೆ, ಆರ್ಡರ್ ಮಾಡ್ಬೋದು, ಹಾಗಾದ್ರೆ ಓಕೆ, ಹಾಗಾದ್ರೆ ಮಾಡಿಬಿಡು ಮಾರೆ ಆರ್ಡರ್, ನಂಗೆ ಆ ಶೂ ಬೇಕು ಬೇಕು ಬೇಕಂತ ಹೇಳಿದ್ರು. ಪ್ರೈಸ್ ಬಂದ್ಬಿಟ್ಟು 1200. ಸೊ ಅದ್ರಲ್ಲಿ ಎಂತ ಎಂತ ಅಂತ ಹೇಳಿದ್ರೆ, ನಾವು ಆನ್ಲೈನ್ ಪೇಮೆಂಟ್ ಮಾಡ್ಲಿಲ್ಲ. ಸೊ ಅವನಿಗೆ ಮೆಸೇಜ್ ಮಾಡಿದೆ ನಾನು. ಮೆಸೇಜ್ ಮಾಡಿ ಕೇಳಿದೆ ಎಷ್ಟು ಇದಕ್ಕೆ ಪ್ರೈಸ್ ಅಂತ. ಪ್ರೈಸ್ ಬಂದ್ಬಿಟ್ಟು 1200 ಆಗ್ತದೆ. ಕ್ಯಾಶ್ ಆನ್ ಡೆಲಿವರಿ ಆದ್ರೆ ನೀವು ₹200 ಅಡ್ವಾನ್ಸ್ ನಮ್ಗೆ ಪೇಮೆಂಟ್ ಮಾಡ್ಬೇಕು UPI ಮೂಲಕ. ರಿಮೈನಿಂಗ್ ₹1000 ನಿಮ್ಗೆ ಕ್ಯಾಶ್ ಆನ್ ಡೆಲಿವರಿ ಇರ್ತದೆ ಅಂತ ಹೇಳಿದ. ನೆಕ್ಸ್ಟ್ ಗೂಗಲ್ ಪೇ ಮಾಡಿಬಿಟ್ಟೆ ಅವನಿಗೆ ₹200. ನಾವು ಆ ವೆಬ್ಸೈಟ್ ಗೆ ಮೆಸೇಜ್ ಮಾಡಿದೆ, ನಂಗೆ ಈ ಶೂ ಬೇಕು, ಸೇಮ್ ಕ್ವಾಲಿಟಿ ಸೇಮ್ ಪ್ರೈಸ್ ಇದ್ದು ಸೇಮ್ ಪಿಕ್ ಸೇಮ್ ನಾನು ಪಿಕ್ಚರ್ ಕಳಿಸಿದ್ದೇನೆ ಅವನಿಗೆ. ಸೊ ಇದೇ ಶೂ ಬೇಕು ನಂಗೆ, ಬೇರೆ ಬೇಡ ಅಂತ ಹೇಳಿದೆ. ಓಕೆ ಅಂತ ಹೇಳಿ ಅವನು ಶೂ ಸೈಜ್, ನಿಮ್ಮ ನಂಬರ್, ಶೂ ನಂಬರ್ ಮತ್ತೆ ನಿಮ್ಮ ಅಡ್ರೆಸ್ ಡೀಟೇಲ್ಸ್ ಎಲ್ಲ ಕಳಿಸಿ ನಾನು ಕೊರಿಯರ್ ಮಾಡ್ತೇನೆ ಅಂತ ಹೇಳಿದ. ಸೊ ಓಕೆ ಅಂತ ಹೇಳಿಬಿಟ್ಟು ನನ್ನ ಡೀಟೇಲ್ಸ್, ಲೊಕೇಶನ್ ಡೀಟೇಲ್ಸ್ ಎಲ್ಲ ಕಳ್ಸಿದೆ. ಸೊ 200 ರೂಪಾಯಿ ಆಲ್ರೆಡಿ ಪೇಮೆಂಟ್ ಕೂಡ ಮಾಡಿ ಆಗಿದೆ ನಾನು. ಓಕೆ, ನೋಡುವ, ಬಂದ್ರೆ ಬರ್ತದಲ್ಲ ಒಂದು ಒಳ್ಳೆ ಕ್ವಾಲಿಟಿಯ ಶೂ ಅಂತ ಹೇಳಿ ತುಂಬಾ ವೇಟ್ ಮಾಡ್ತಿದ್ವಿ. ಸೊ ನೆಕ್ಸ್ಟ್ ಒಂದು ಮೆಸೇಜ್ ಬಂತು ಅವ, ಏನಂತ ಹೇಳಿದ್ರೆ, ನೀವು ನಿಮ್ಗೆ ಒಂದ್ ವೇಳೆ ಒರಿಜಿನಲ್ ಬಾಕ್ಸ್ ಬೇಕಂತ ಹೇಳಿದ್ರೆ ಪುನಃ ನೀವು 100 ರುಪೀಸ್ ಎಕ್ಸ್ಟ್ರಾ ಪೇ ಮಾಡ್ಬೇಕು and 6 month remaining extra warranty ಇರ್ತದೆ ಅಂತ ಹೇಳಿ. ಟ್ರ್ಯಾಕಿಂಗ್ ಡೀಟೇಲ್ಸ್ ಕೂಡ ಇಲ್ಲ, ಕಳಿಸ್ಲಿಲ್ಲ ಅವನು, ರಿಪ್ಲೈ ಕೂಡ ಇಲ್ಲ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ. ಮೆಸೇಜ್ ಮೇಲೆ ಮೆಸೇಜ್ ಮಾಡ್ತಿದ್ದೆ ನಾನು, ಎಂತ ಆಯ್ತು ಕಾಲ್ ಮಾಡ್ಲಿಕ್ಕೆ ಹೇಳಿದ್ರೆ ಅದರಲ್ಲಿ ನಂಬರ್ ಇತ್ತು. ಸೊ ಕಾಲ್ ಹೋಗ್ತಾ ಇಲ್ಲ, ಸ್ವಿಚ್ ಆಫ್ ನಂಬರ್. ನಾವ್ ಅನ್ಸಿದ್ವಿ ಇದು ನಮ್ಗೆ ಪಾಂಗನಾಮ ಹಾಕಿದ್ರು ಮಾರೆ, ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಹೇಳಿದ್ವಿ, ನಾವು ಮೋಸ ಹೋದ್ವಿ ಅಂತ ಅನ್ಕೊಂಡು. ಸೊ ಒಂದು 2-3 ದಿನ ಬಿಟ್ಟು ಎಂತ ಆಯ್ತು, ಇ ಕಾಮ್ ಉಂಟಲ್ಲ ಅವ್ರದ್ದು, ಸೊ ಅದ್ರಲ್ಲಿ ಒಂದು ನಂಗೆ ಪಾರ್ಸೆಲ್ ಬಂತಂತ ಕಾಮ್ ಡೆಲಿವರಿ ಬಾಯ್ ಕಾಲ್ ಮಾಡಿದ್ರು ನಮ್ಗೆ. ಸೊ ಇದು ಮೇ ಬಿ ಶೂವೇ ಆಗಿರ್ಬೋದು, ಹಾಕ್ಬೋದು ಮಾರೆ ಇವರು, ನಾವು ಫುಲ್ ಹೋಪ್ಸ್ ಇರ್ಲಿಲ್ಲ ಅದು ಬರ್ತದಂತ ಹೇಳಿ. ಶೂ ಕಳಿಸಿದ್ರಲ್ಲ ಮಾರೆ ಅಂತ ಹೇಳಿ ತಪ್ಪ ನನ್ನ ಫ್ರೆಂಡ್ಗೆ ಕಾಲ್ ಮಾಡಿದೆ. ಸೊ ಶೂ ಬಂದಿದೆ ಮಾರ್ರೆ, ಓ ಹೌದಾ ಹಾಕ್ಬೋದು ಮಾರ್ರೆ, ನಾವು ಅದನ್ನು 200 ರೂಪಾಯಿ ಹೋಯ್ತಂತ ಅನ್ಸ್ಕೊಂಡಿದ್ವಿ, ಬಂತಲ್ಲ ಮಾರ್ರೆ, ಹಾಗಾದ್ರೆ ಓಕೆ not bad ಮಾರ್ರೆ, ಹಾಗಾದ್ರೆ ಇದನ್ನು ನಂಬೋದು ಈ ಅಕೌಂಟ್ ಅನ್ನು, ಒಳ್ಳೆ ಜೆನ್ಯೂನ್ ಅಂತ ಹೇಳಿದ್ರು ಅವ್ರು ಕೂಡ. ಆಕ್ಚುಲಿ ಅದು ಬಾಕ್ಸ್ ಇಲ್ಲೇ ಉಂಟಾಯ್ತಾ, ಎಲ್ಲಿ ಉಂಟು ಮಾರ್ರೆ. ಸೊ ನೋಡಿ, ಈ ರೀತಿ ನನ್ನ ಅಡ್ರೆಸ್ ಹಾಕಿ ಒಳ್ಳೆ ಮೀಶೋದಲ್ಲಿ ಪ್ಯಾಕ್ ಮಾಡಿ ಕಳಿಸ್ತಾರಲ್ಲ, ಈ ರೀತಿ ಬಂದಿದೆ ಆಯ್ತಾ ಶೂ. ಆಕ್ಚುಲಿ ನೆಕ್ಸ್ಟ್ ನಮ್ಗೆ ತುಂಬಾ ಖುಷಿ ಆಯ್ತು ಶೂ ಬಂತಲ್ಲ ಅಂತ ಹೇಳಿ. ಮನೆಗೆ ಬಂದು ಶೂ ಓಪನ್ ಮಾಡಿ ನೋಡುವಾಗ ಉಂಟಲ್ಲ, ಆಕ್ಚುಲಿ ನಿಜವಾಗಿಯೂ ಯಾವ ರೀತಿ ನಾವು ಮೋಸ ಹೋದ್ವಿ ಅಂತ ಹೇಳಿದ್ರೆ ನಮ್ಗೆ ನಮ್ಮ ಮೇಲೆ ನಗಡ್ಲಿಕ್ಕೆ ಬಂತಾಯ್ತಾ, ನಮ್ಗೆ ಮೋಸ ಮಾಡಿದ್ರಲ್ಲ ಮಾರಿವರ್ ಅಂತ ಹೇಳಿ. ಸೊ ಆಕ್ಚುಲಿ ನಾವು ಆರ್ಡರ್ ಮಾಡಿದ್ದು ಸೊ ಈ ರೀತಿಯ ಒಂದು ಒಳ್ಳೆ ಬ್ರಾಂಡೆಡ್ ಶೂ ಆಯ್ತಾ, ಬ್ರಾಂಡೆಡ್ ಶೂ, ಒಂದು ಒಳ್ಳೆ ಕ್ವಾಲಿಟಿಯ shoe, same as it is ಇದೇ ಬೇಕಂತ ಹೇಳಿ ನಾವು ಆರ್ಡರ್ ಮಾಡಿದ್ದು. ಆದ್ರೆ ನಮ್ಗೆ ಅವ್ರು ಕಳ್ಸಿದುಂಟಲ್ಲ ಶೂ, ಅದು ನೋಡಿದ್ರೆ ನಗಡ್ಲಿಕ್ಕೆ ಬರ್ತದೆ ಆಯ್ತಾ. ನಿಮ್ಮ ಮುಂದೆ ಪುನಃ ಓಪನ್ ಮಾಡಿ ತೋರಿಸ್ತೇನೆ ನೋಡಿ. ಒಂದು ಕಮ್ಮಿ ಒಂದು ಚೀಪ್ ಕ್ವಾಲಿಟಿಯ ಬಾಕ್ಸ್ ಆಯ್ತು ಇದು. ಈ ರೋಡ್ ಸೈಡ್ ಅಲ್ಲೆಲ್ಲ ಫುಟ್ಪಾತ್ ಅಲ್ಲಿ ಮಾರ್ತಾ ಇರ್ತಾರಲ್ಲ, same as it is. So actually ನೋಡಿ, ಶೂ ಆರ್ಡರ್ ಮಾಡಿದ್ದು ನಮ್ಗೆ ಬಂದದ್ದುಂಟಲ್ಲ, 8 ನಂಬರ್ ಶೂ ಆರ್ಡರ್ ಮಾಡಿದ್ದು ನಾವು, 8 ಅಲ್ಲ 10 ನಂಬರ್. ನಮ್ಗೆ ಈ ನೈಕಿ ಅಂತ ಒಂದು ಬ್ರ್ಯಾಂಡ್ ಇದೊಂದು ಶೂ ಕಳ್ಸಿದೆ ಆಯ್ತಾ. ಅದು ಇದ್ರ ಕ್ವಾಲಿಟಿ ಯಾವ ರೀತಿ ಉಂಟಂತ ಹೇಳಿದ್ರೆ, ಈ ನೈಕ್ ಉಂಟಲ್ಲ, ನೈಕ್ ಅನ್ನು ಈ ಕತ್ತರಿಯಲ್ಲಿ ಕಟ್ ಮಾಡಿ, ಓ ಈ ರೀತಿ ಕತ್ತರಿಯಲ್ಲಿ ಕಟ್ ಮಾಡಿದಾಯ್ತಾ ಇದು ನೈಕಿದ್ದು ಲೋಗೋ. ಓ ದೇವ ಮಾರೆ, ಇದನ್ನ ನೋಡುವಾಗಲೇ ಇದು ಬೇಡ ಮಾರೆ ಅಂತ ಹೇಳಿದ್ರು ನನ್ನ ಫ್ರೆಂಡ್. ಆ ರೀತಿ ಆಯ್ತಲ್ಲ, ನಂಗೆ ಕೂಡ ತಲೆ ಬಿಸಿ ಆಯ್ತು. ಸೊ 1000 ರುಪೀಸ್ ಕ್ಯಾಶ್ ಆನ್ ಡೆಲಿವರಿ ಮಾಡಿ ಆಗಿದೆ, ರಿಟರ್ನ್ ಪಾಲಿಸಿ ಕೂಡ ಇಲ್ಲ, ಎಂತ ಮಾಡುದು. ಇದು ನೋಡಿ ಒಳಗೆಲ್ಲ ಇದೆಲ್ಲ ಇಟ್ಟು ಕಳಿಸಿದ್ರೆ ಆಯ್ತಾ. ನೈಕ್ ಬ್ರ್ಯಾಂಡ್ ಕೂಡ ಇಲ್ಲಿ ಬರ್ತದ್ದು. ಆಕ್ಚುಲಿ ಇದು ಹೀಗೆ ಬಿರಳಲ್ಲಿ ಇದು ಮಾಡಿದ್ರೆ ಹೋಗ್ತಾ ಉಂಟಾಯ್ತಾ. ಇದು ಕತ್ತರಿಯಲ್ಲಿ ಕಟ್ ಮಾಡಿದ್ದು ನೈಕಿದ್ದು ಲೋಗೋ. ಒಳಗೆ ಕೂಡ ಅಷ್ಟೇ ಎಂತೆಲ್ಲ ಒಂದು ಥರ್ಮೋಕೋಲ್ ಇದ್ದು ರಟ್ಟಿಟ್ಟಿದ್ದಾರೆ ಆಯ್ತಾ, ನಗಳಿಗೆ ಬರ್ತದೆ. ಇದೊಂದು ಇದುಂಟು. ಇದಕ್ಕೆ ನಾವು 1200 ರುಪೀಸ್ ಕೊಟ್ವಿ ಅಲ್ಲ ಮಾರೆ, ಮೋಸ ಹೋದ್ವಿ ಅಲ್ಲ. ಆಕ್ಚುಲಿ ಎಂತೆಲ್ಲ ಬರ್ತಾ ಇಲ್ಲ ಮಾರೆ ನೋಡಿ. ಆಕ್ಚುಲಿ ಸಾರಿ, ರಟ್ ರಟ್ ರಟ್ಟಿಟ್ಟದ್ದು ಅಡಿಯಲ್ಲಿ. ಯಾವ ರೀತಿ ಉಂಟು ಮಾರೆ, ಯಾವ ರೀತಿ ಎಲ್ಲ ಮೋಸ ಮಾಡ್ತಾರೆ ಮಾರೆ. ಆಕ್ಚುಲಿ ಮೋಸ ಹೋದದ್ದು ನಾವಾಯ್ತಾ. ನಾವು ಇನ್ಸ್ಟಾಗ್ರಾಮ್ ಅಕೌಂಟ್ ನೋಡಿ ಇದು ರಿಯಲ್ ಅಂತ ಹೇಳಿ ಆರ್ಡರ್ ಮಾಡಿದ್ವಿ ಅಲ್ಲ. ನೋಡಿ, ನೈಕಿದ್ದು ಲೋಗೋ ನೋಡಿ, ಲೋಗೋ ನೋಡುವಾಗ ನಗಲಿಕ್ಕೆ ಬರ್ತದೆ ಮಾರೆ. ಇದಕ್ಕೆ 1200 ರುಪೀಸ್ ಕೊಟ್ವಿ ಅಲ್ಲ. ಇದಕ್ಕೆ ಆಕ್ಚುಲಿ ಪ್ರೈಸ್ ಉಂಟಲ್ಲ, ಸತ್ಯ ಹೇಳ್ತೀನಿ, 200 ರೂಪಾಯಿ ನಾವೇನು ಗೂಗಲ್ ಪೇ ಮಾಡಿದೇವೆ ಅವರಿಗೆ. ಸೊ ಅಷ್ಟೇ ಇದೆ ಇದರ ಪ್ರೈಸ್. ಸೊ 1000 ರುಪೀಸ್ ಆಕ್ಚುಲಿ ನಾವು ಸ್ಕ್ಯಾಮ್ಗೆ ಒಳಗಾದ್ವಿ ಆಯ್ತಾ. ಧರ್ಮಕ್ಕೆ ಪೇ ಮಾಡಿದ್ದು, ರಿಟರ್ನ್ ಪಾಲಿಸಿ ಕೂಡ ಇಲ್ಲ. ಇದೆಲ್ಲ ಗಮ್ ಹಾಕಿ ಅಂಟಿಸಿದೆ ಆಯ್ತಾ ಸೈಡ್ ಅಲ್ಲೆಲ್ಲ. ಯಾವ ರೀತಿ ಮೋಸ ಮಾಡ್ತಾರೆ ಅಂತ ಹೇಳಿ ನೋಡಿ. ಸೊ ನೀವು ಅಷ್ಟೇ, ಸೊ ಈ ವಿಡಿಯೋ ಮಾಡಿದ ಉದ್ದೇಶ ಅಷ್ಟೇ. ಸೊ ನೀವು ಕೂಡ ಮೇ ಬಿ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಅಥವಾ ಈ ಹೊಸ ಹೊಸ ವೆಬ್ಸೈಟ್ ಅಲ್ಲಿ ಎಲ್ಲ ಆರ್ಡರ್ ಮಾಡುವಾಗ ಸೊ ಡೀಟೇಲ್ಸ್ ಆಗಿ ಸ್ವಲ್ಪ ನೋಡ್ಕೊಂಡು ಆರ್ಡರ್ ಮಾಡಿ ಆಯ್ತಾ. ಲೈಕ್ ಕೆಲವು ರಿಟರ್ನ್ ಪಾಲಿಸಿ ಎಲ್ಲ ಇರುದಿಲ್ಲ. ಈ ಪ್ರಾಡಕ್ಟ್, ಈ ಅಕೌಂಟ್ ಜೆನ್ಯೂನ್ ಆಗಿದ್ಯಾ ಇಲ್ಲ ಅಂತ ಒಮ್ಮೆ ಚೆಕ್ ಮಾಡಿ ನೀವು ಕೂಡ ಆರ್ಡರ್ ಮಾಡುವ ಮೊದಲು. ಇಲ್ಲದಿದ್ರೆ ಸೇಮ್ ನನ್ನ ಹಾಗೆ ಆಗ್ತದೆ. ಸೊ ನಾವೀಗ ಹೇಗೆ ಮೋಸ ಹೋದ್ವಿ, ಸೇಮ್ 1200 ರುಪೀಸ್ ಗೋವಿಂದ ಅದು. ಎಂತ ಮಾಡುವ ಹಾಗೆ ಇಲ್ಲ, ರಿಟರ್ನ್ ಮಾಡುವ ಹಾಗೆ ಇಲ್ಲ ಪ್ರಾಡಕ್ಟ್. ಅಂದ್ರೆ ವೆಬ್ಸೈಟ್ ನ ಇದ್ದೇ ಇಲ್ಲ, ಅದು ಅಡ್ರೆಸ್ ಇಲ್ಲ. ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡ್ತಿಲ್ಲ ಅವನು. ಮೊಬೈಲ್ ಸ್ವಿಚ್ ಆಫ್ ಅಂತ ಬರ್ತದೆ. ಮೆಸೇಜ್ ಮಾಡಿದ್ರೆ ಮೆಸೇಜ್ಗೆ ರಿಪ್ಲೈ ಕೂಡ ಇಲ್ಲ. 1200 rupees totally waste. So ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಒಳ್ಳೊಳ್ಳೆ ಶೂ ಹಾಕ್ತಾರೆ ಅಂತ ಹೇಳಿ ನಾವು ಹೀಗೆ ಆರ್ಡರ್ ಮಾಡಿದ್ರೆ ಉಂಟಲ್ಲ, ಸೇಮ್ ನಮ್ದು ಹಣ ಕೂಡ ಹೋಗ್ತದೆ, ಆ ಜೆನ್ಯೂನ್ ಪ್ರಾಡಕ್ಟ್ ಕೂಡ ಅಲ್ಲ ಅದು. ಇದಕ್ಕೆ ಕಸ್ಟಮರ್ ರಿವ್ಯೂ ಎಲ್ಲ ಹೇಗುಂಟು, ರೇಟಿಂಗ್ಸ್ ಹೇಗುಂಟು, ಇದರ product trust, it will be trusted product ಅವ್ರ ವೆಬ್ಸೈಟ್ ಅಂತ ಒಮ್ಮೆ ಚೆಕ್ ಮಾಡಿ ನೋಡಿ ಆಯ್ತಾ. ಸೊ ಚೆಕ್ ಮಾಡಿ ನೋಡಿ ನಂತರ it will be okay ಅಂತ ಅನಿಸಿದ್ರೆ ಮಾತ್ರ ಆರ್ಡರ್ ಮಾಡಿ ಆಯ್ತಾ. ಇಲ್ಲಾದ್ರೆ ನಮ್ಮ ಹಾಗೆ ಈ 200 ರೂಪಾಯಿಯ ಶೂಗೆ 1200 ರುಪೀಸ್ ಕೊಟ್ಟು ಆರ್ಡರ್ ಮಾಡಿದಾಗೆ ಆಯ್ತು. ರಿಟರ್ನ್ ಕೂಡ ಇಲ್ಲ, ಎಂತ ಕೂಡ ಇಲ್ಲ. ಇದನ್ನ ಆಕ್ಚುಲಿ ಹಾಕುವಾಗೆ ಕೂಡ ಇಲ್ಲ ಆಯ್ತಾ. ಈ ರಟ್ಟಿದ್ದೆ ಎಲ್ಲ ಹಾಕೊಂಡು ಹೋದ್ರೆ ನಗಡ್ಲಿಕ್ಕೆ ಇದ್ದಾರೆ ಮಾರೆ. ಇದು ಮನೆಯಲ್ಲಿ ಗೊಬ್ಬರ ಹೊರ್ಲಿಕ್ಕೆಲ್ಲ ಇದ್ರೆ ಕಂಡದಲ್ಲಿ ಅದಕ್ಕೆ ಒಂದು ವೇಳೆ ಹಾಕಬಹುದು ಅಷ್ಟೇ. ಸೊ ಅಷ್ಟೇ ಈ ವ್ಲಾಗ್ ಅಲ್ಲಿ. ಈ ಒಂದು ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿತ್ತಂತ ಅನ್ಸುತ್ತೇನೆ. ಒಂದ್ ವೇಳೆ ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಯೂಟ್ಯೂಬ್ ಅಲ್ಲಿ ಚಾನೆಲ್ ಉಂಟು, ಫಾಲೋ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗುವ. ಅಲ್ಲಿ ತನಕ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.